ಹಂಥದ್ರಾಗ್ಯಂದ್ರೆ ಹಾಲು ಹಿಂಡ್ಕೊಳ್ಳೋಕೆಂದ್ರೆ ಕೊಟ್ಟಿಗೆ ಹೋಗ್ಯಾಳು ಕೊಟ್ಟಿಗೆನ ಅಲ್ಲೇನು ಮಾರ್ಬಲ್ ಇರ್ತಾವನ ಅಲ್ಲಿ ಕೊಟ್ಟಿಗೆ ಏನು ಗ್ರಾನೇಟ್ ಇರ್ತಾವ್ರೆ ಏನು ಟೈಲ್ಸ್ ಹಾಕಿರ್ತಾರೆ ಅದು ಆಕಳು ಹೆಂಡಿ ಇಟ್ಟದ ಮೂತ್ರ ಮಾಡೋದು ಎಲ್ಲ ಕೆಟ್ಟ ಗಲೀಜು ಅಂದ್ರೆ ಗಲೀಜು ಕಟ್ಟಿ ಕೊಟ್ಟಿಗೆ ಅಂದರೆ ಇದು ಇರ್ತದೆ ಅಂದ್ರೆ ಚೀ ಇಂಥದ್ರೆ ಕೂತು ನಾ ಹಾಲು ಹಿಂಡ್ಕೊಳ್ಳೆ ನಾ ಯಾಕೆ ಇಂಥದ್ರೆ ಕೂತು ಹಾಲು ಹಿಂಡ್ಕೊಳ್ಳಿ ನಾ ಡಬ್ಬುದ ಕೂತ್ ಹಿಂಡ್ಕೋತಿನ ಏನು ಈಕೆ ಎಮ್ಮೆ ಕಲ್ತಾಳೆ ಎಮ್ಮೆ ಕಲ್ತವ್ರಿ ಎಲ್ಲ ಬರ್ತದೆ ತಿಳಿದಲ್ಲ ಇವ್ರು ಲಾಸ್ಟ್ ಬೆಂಚಿಗೆ ಕೂತು ನಿದ್ದೆ ಮಾಡಿ ಬಂದು ಗಿರೇ ಕೂಳಿವು ಏನು ರೀ ಹಂಗೆ ಬಜಿ ವಾಸನೆ ಎತ್ತಿಕೊಂಡಂದ್ರೆ ಇಟ್ಟು ಆನಂದ ಇರ್ತದಲ್ಲ ಬೇರೆ ಯಾವ ವಾಸನೆ ಇಟ್ಕೊಂಡ್ರೆ ಮನಸ್ಸಿಗೆಂದು ಬರಂಗಿಲ್ಲ ಆ ಬಜಿ ವಾಸನೆ ಎತ್ತಿಕೊಂಡ್ರೆ ಅಟ್ಟು ಚಂದ ಅನಿಸ್ತಿರ್ತದಲ್ಲ ಹಂಗ ನೀವು ಖಾಲಿ ಬಲಿ ಇಟ್ಟರೆ ಅಂದ್ರೆ ಇಲಿ ಬಂದು ಒಳಗೆ ಬೆಳಂಗಿಲ್ಲ ಹೆಂಗೆ ಬೀಳ್ತಾವ ತಕೊಂಡು ಕೇಳಿದ್ರೆ ಆ ಬಲಿಯಾಗ ಮಿರ್ಚಿ ಬಜಿ ಇಡಬೇಕು ಕಲ್ಪನೆ ಇರಲಿ ಮ್ಯಾಗ ಮಿರ್ಚಿ ಬಜಿ ಇಡಬೇಕು ಯಾವಾಗ ಮಿರ್ಚಿ ಬಜಿ ವಾಸನೆ ಇಲಿ ಮೂಗಿಗೆ ಬಡಿತು ದೊಡ್ಡ ಅದಕ್ಕೆ ಇಲ್ಲಿಗೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಇಟ್ಟ ನಮ್ಮ ಕಾಕಾ ತಿಕೊಳ್ಳೋಣ ಮೂಸಿ ನೋಡ್ಕೊತ ಮೂಸಿ ನೋಡ್ಕೋತ ಬಲಿ ಬಲಿ ಬರ್ತಾ ಬರೋದ್ರಾಗ ಒಂದೇ ಬಾಗಿಲು ಇರ್ತದೆ ಬಲಿ ಏಸಿರ್ತಾವ ಬಾಗಿ ರೀ ಒಂದು ಐದಾರು ಇರ್ತಾವನು ಬೆಡ್ರೂಮ್ ಬಾಗಿಲ್ಲ ಕಿಚನ್ ಬಾಗಿಲತ್ತ ಇರೋದು ಒಂದೇ ಒಂದು ಬಾಗಿಲ್ಲ ಯಾವಾಗಿಂದ ಮೂಸಿ ನೋಡ್ಕೊತ ಮೂಸಿ ನೋಡ್ಕೊತಂತ ಬಂದು ಇರೋದು ಒಂದು ಬಾಗಿಲ ಬಾಗಿಲು ಒಳಗೆ ಹೋಗಿ ಒಂದು ಈಟನ್ನು ಬಜಿ ತಿನ್ಬೇಕಂತ ಒಂದು ಬಾಗಿಲು ತಟ್ಟನಾಗ್ ಮುಚ್ಕೊಂಡು ಬಿಡ್ತಾವೆ ಯಾಕೆ ಮುಚ್ಕೊಂಡು ಬಿಡ್ತದಿಲ್ಲ ಥಟ್ಟನಗೆ ಮುಚ್ಕೋತು ಯಾವಾಗ ಒಂದು ಈಟೆ ಬಜಿ ಏನು ಭಾಳ ತಿಂದಿಲ್ಲ ಸ್ವಲ್ಪೇ ತಿಂದದ ಬಜಿ ಇಟ್ಟು ತಿನ್ನದ್ರಾಗಿನೇ ಬಾಗಿಲು ಮುಚ್ಚಿಬಿಟ್ಟದ ಯಾವಾಗಿಂದ ಬಾಗಿಲು ಅಂದ್ರೆ ಸಪ್ಲೈ ಬಿಡುತ್ತೋ ಎಪ್ಪೋ ಯಾರೋ ಬರ್ತಾರಾ ನಾನು ಹೊಡೀತಾರ ಇದ್ರಾಗಿಂದ ಹೊರಗೆ ಓಡಿ ಹೋಗಬೇಕು ಕುಣದ ಒಂದು ಸವನ ತಿರುಗಲಕ್ಕೆ ಚಲೋ ಮಾಡುತ್ತೆ ಹೋಗಕ್ಕೆ ಅದಕ್ಕೆ ಒಂದು ಅಂದ ಇಲಿ ಒಳಗೆ ಹೋಗಿ ಅಂದ್ರೆ ಬಿತ್ತು ಒತ್ತಿಕೊಂಡಂದ್ರ ತಿರುಗಿಂದ ಹೊರಗೆ ಹೋಗಕ್ಕೆ ಬರಂಗಿಲ್ಲ ಒಂದು ಸೌನ ವದ್ದೆ ಆಡ್ತದ ಮನಸ್ಸಿಗೆ ದುಃಖ ಮಾಡ್ಕೊತದ ನಾ ಇದ್ರಾಗ ಬರಬಾರ್ದಾಗಿತ್ತು ಅಯ್ಯಪ್ಪ ನಾ ಸುಮ್ಮನೆ ಬಂದುಬಿಟ್ಟೆ ಬಜಿ ಹಾಸ್ಯಕ್ಕೆ ಅಂತ ಬಂದೆ ಇದ್ರ ಒಳಗಿಂದ ಸಿಕ್ಕೊಂಡು ಬಿದ್ದೆ ನನ್ನ ಯಾರೋ ಬರ್ತಾರ ನನಗೆ ಯಾರೋ ಹೊಡಿತಾರ ನನ್ನ ಕೊಲೆ ಮಾಡ್ತಾರ ನಾ ಹೆಂಗಿದ್ರಾಗಿಂದು ಪಾರ ಹೆಂಗಿದ್ರಾಗಿಂದು ಪಾರಿ ಒಂದು ಸೌನಕ್ಕೆ ಅಳ್ಕೊಂತ ಅಳ್ಕೊಳ್ಕೊಂತ ಏನ್ರಿ ಒಳಗೆ ತಿರುಗತಿರ್ತ ಇದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದೆ ಇದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದೆ ಬಂದ್ ಕೂಡನ ಇದು ಇರೋದೊಂದು ಬಾಗಿಲ್ಲ ಮುಚ್ಕೊಂಡಿರ್ತದೆ ಆ ಒಳಗಿನ ಇಲಿಗಂತದಿದ್ ಹೊರಗಿನ ಇಲಿ ದೋಸ್ತ ಒಂದು ಈಡು ಬಾಗಿಲು ತೆಗೆಯೋ ನಾ ಒಂದು ಬಜಿ ಬಜಿತಿತ್ತೀನಿ ಅಂತ ಅದು ಒಳಗಿನಂತದ ಒಳಗೆ ಬರಬೇಡ ನೀ ಏನು ಹೊರಗೆ ಅದಿದ್ದೀ ಆರಾಮ ಇದ್ದಿದ್ದೀನಿ ಸುಮ್ಮನೆ ಹೊರಗೆ ಇರೋ ಇದ್ರ ಒಳಗೆ ಬರಬೇಡ ಇದ್ರಾಗ ಸುಖ ಇಲ್ಲ ಹಾಂ ನೋಡೋ ದೋಸ್ತ ನಾನೊಂದು ಹೀಡ್ತಿತ್ತೀನಿ ಒಂದು ಈಡು ಬಾಗಿಲತಿ ಭಾರಿ ರೆಕಮೆಂಡ ನೋಡ್ರಿ ಏನ್ರಿ ರೀ ಪುಗ್ಸೆಡೆ ಸಿಗ್ತಿತ್ತು ನಮ್ಮ ಮಂದಿ ರೆಕಮೆಂಡ್ ಭಾಳ ಹಚ್ಚೋದು ಏನು ರೀ ಮುಗಿಸ್ಟೆ ಸಿಗಬೇಕು ಯಾವಾಗಿಂದ ದೋಸ್ತ ಒಂದು ಈಡು ತೆಗಿಯೋ ಒಂದು ಹಿಡ್ತಿತ್ತೀನಿ ಬ್ಯಾಡ ಹುಚ್ಚು ಕೊಟ್ಟು ಇದ್ರಾಗ ಬರ್ಲಾ ಹೋಗ್ಬೇಡ ಇದ್ರಾಗ ಏನು ಒಂದು ಸಾರಿ ಒಳಗೆ ಬಂದ್ರೆ ತಿರುಗಿ ಹೊರಗೆ ಹೋಗಕ್ಕೆ ಬರಲ್ಲ ನೀವು ಹೊರಗೆ ಹೊರಗೆ ಇರುವತ್ತಿ ತುಕೊಂಡು ಒಳಗಿಂದ ಅಂತದ ಇದು ಹೊರಗಿಂದ ಏನಂತ ಮಗ ಇಟ್ಟು ತಾನೇ ತಿನ್ಬೇಕ ನಾವು ಹಾಂ ಇಟ್ಟು ತಾನೇ ತಿನ್ಬೇಕ ನಾವು ನಮಗೊಂದು ಈಡು ತೆಗಿಯೋ ದೋಸ್ತು ನೋಡ್ರಿ ನೀವು ಕರೆ ಹೇಳ್ ನೋಡೋಣ ಇಟ್ಟು ಮಂದಿ ಮದುವೆ ಆದವ್ರ ಇದ್ದೀರಿ ಯಾವಾಗೇನು ಮದುವೆ ಆಗುತ್ತಾನ ಭಾರಿ ಹುರುಪಾ ಯಾಕ್ರೆ ಇಲ್ಲ ಮನೆಗೆ ಬಂದು ಈಗ ಹುಡುಗರು ತಂದೆ ತಾಯಿಗೆ ಜಗಳ ತೆಗಿಲಕ್ಕಾವ ಯಾವ ನಮ್ಮ ಲಗ್ನ ಮಾಡಲ್ಲನು ತಿರಿ ನಾನು ವಾರಿದವ್ರಿ ಅಡ್ ಹಾಡ್ದಾರ ಮನೆಯಾಗ ಓಣೆಗೆ ಊಣೆಗೆ ಅಂದ ಹಿರಿಯರಿಗೆ ಹಿರಿಯರಿಗೆ ಕೇಳ್ತಾವ ಹೇಳು ಮುತ್ತೆ ನಮ್ಮ ಅಪ್ಪಗದು ಹೇಳು ನಾನು ಲಗ್ನ ಮಾಡತ್ತೇಳು ಅವ್ರು ಅಂತಾರೆ ಹಿರಿಯರು ಊರನ್ನ ಹಿರಿಯರು ತಮ್ಮ ಈಗ ಏನು ಸುಖದಿಂದ ಇದ್ದೆ ಅದಿದಿ ಏನು ಸುಖ ಅದ ಬ್ಯಾಡ ಹಾದು ತುಕೊಂಡು ಅವ್ರು ಹಿರಿಯರು ಅಂತಿರ್ತಾರ ಮಗ ತ ಚೈನಿ ಹೊಡೆದ ನಮ್ಗೆ ಬ್ಯಾಡಂತನಂತ ಅವ್ರು ಏನು ತಿಳ್ಕೊಂಡ್ರೆ ಲಗ್ನ ತಿಳ್ಕೊಂಡಂದ್ರೆ ಸೈಕಲ್ ಮೋಟ್ರ್ ಮ್ಯಾಗ ಗಂಡ ಹೆಣತಿ ತಿರುಗಾಡ್ತಿರ್ತಾ ನೋಡಿರಿ ಏನರೀ ಸೈಕಲ್ ಮೋಟ್ರ್ ಮ್ಯಾಗ ಹೆಣತಿ ಕುಂದ್ರ ಸುಗೊಂಡು ಹಗಿದೆ ಸಣ್ಣ ಕಟ್ ಹೊಡ್ಯಾದ ನೋಡ್ರಿ ಏನು ನೀವು ಯಾಕೆ ಹಂಗೆ ಕಟ್ ಹೊಡಿತಾರ ತೊಕೊಂಡು ಅಕ್ಕಿನ ಆಶೀರ್ವಾದ ಇರ್ತದ ನಾವು ಬಸ್ಸಿಗೆ ಹೊಂಟಿದ್ದೆ ಒಬ್ಬ ಹುಡುಗರು ಹುಡುಗರು ಮಾತಾಡ್ತಿದ್ದ ದೋಸ್ತ ಆ ದೇವ್ರ ಏನಿಲ್ಲಂತೆ ಏ ಅದನ್ನಲ್ಲ ದೇವ್ರ ಗುರು ಗುರುನ ಯಾರು ನಿನ್ನ ಪಾಲಿಗೆ ಗುರು ಯಾರು ದೇವ್ರ ತೊಕೊಂಡು ಅಂದ್ಕೂಡ ನಾವು ಇನ್ನೊಬ್ಬ ಹೇಳಕತ್ತಿದ್ದ ನಾನು ನೋಡಿ ಪೈಸಾ ಮೇರಾ ಪರಮಾತ್ಮ ಅಂದ್ರೆ ರೊಕ್ಕನೇನಾ ಮನಿ ದೇವರು ಪತ್ನಿ ಮೇರಾ ಗುರು ಹೆಣ್ತಿನೇ ನನಗೆ ಗುರು ಅನ್ನೋ ಹೆಣತಿಗೆ ಹೆಂಗೆ ಗುರು ಅಂತದ ತಗೊಂಡು ನಾವು ಕನ್ಫ್ಯೂಸ್ ಮನೆ ಮನೆ ಗೊತ್ತಾಗ ನನಗೂ ಈಗ ಗಂಡ ಹೆಣ್ತಿ ಗಾಡಿ ಮ್ಯಾಗೆ ಹೊಂಟಿರ್ತಾರೆ ನೋಡ್ರಿ ನೀನು ಗಂಡ ಈ ಕಡೆ ಮಾರಿ ಮಾಡಿ ಗಾಡಿ ನಡೆಸ್ತಿರ್ತಾನೆ ಹೆಣ್ತಿ ಕಡೆ ಮಾರಿ ಕೂತಿರ್ತಾಳೆ ಆಕೆ ಸುಮ್ಮನೆ ಕೂತಿರಂಗಿಲ್ಲ ಆಶೀರ್ವಾದ ಮಾಡ್ತಾಳೆ ಡುಬ್ಬದ ಮೇಲೆ ಭಕ್ತ ನನ್ನ ಆಶೀರ್ವಾದದ ಬಲ್ಲಂಗ ಹೊಡಿ ಗಾಡಿ ಹಾ ಡುಬ್ಬದ ಮ್ಯಾಲ ಕೈ ಇಟ್ಟಿರ್ತಾರಲ್ಲ ನೋಡ್ಬೇಕು ಅವ ಒಂದೊಂದು ಅವ ಅಪ್ಪಿ ತಪ್ಪಿ ಹೆಣ್ಮಗಳು ಒಂದು ಗಂಡಿನಿಂದ ಒಬ್ಬ ಹೆಣ್ಮಗಳಿಂದ ಇಲ್ಲಿ ಹಿಂದೆ ರಾಡ್ ಇರ್ತದೆ ನೋಡಿ ಹಿಡ್ಕೊಂಡು ಕುಂದ್ರದು ಆ ರಾಡ್ ಹಿಡ್ಕೊಂಡು ಕೂತಿಲ್ಲ ಅಂದ್ರೆ ಅಕ್ಕರಿ ಇರಬೇಕು ತಂಗೇರಿರಬೇಕು ಇರಬೇಕು ಎಲ್ಲ ಡಬ್ಬದ ಮ್ಯಾಗೆ ಕೈ ಇಟ್ಲು ಇಲ್ಲಿ ಮುಂದೆ ತೊಡಿ ಮ್ಯ ಕೈ ಇಟ್ಲಂದ್ರೆ ಬರೋಬ್ಬರಿ ಹೆಣ್ತಳ ತಿಳ್ಕೊಬೇಕು ಏತ್ರಿ ಯಾಕೆ ರೀ ಹಂಗೆ ಕುಂದಿರ್ತಾರಿಲ್ಲ ಮಾದೆ ತಾಯಿ ಅಕ್ಕ ತಂಗಿಯರು ಕುಂತ್ರ ತಕೊಂಡ ಹಿಂದೆ ಇಲ್ಲಿ ಹಿಂಗೆ ಇರ್ತದೆ ನೋಡು ಅವು ಅಡ್ಡು ಹಿಂಗೆ ಕೂತಿರ್ತಾವ ಆಕೆ ಧೈರ್ಯ ಇರ್ತದೆ ನನ್ನ ಗಂಡನೇ ತಾನು ಧೈರ್ಯ ಇರ್ತಾ ಆಕೆ ಏನು ಹಿಡ್ಕೊಳ್ಳಂಗಿಲ್ಲ ನೋಡಿ ಡಬ್ಬು ಬಕ್ಕ ಭಕ್ತ ನನ್ನ ಆಶೀರ್ವಾದ ಪಲ್ಲಂಗ ಹೊಡಿ ಕೂಡ ಸಂಕನ ಕಟ್ಟು ಹೊಡಿತದೆ ಬಕ್ಕ ಬರಲಿ ಬಿದ್ದು ಹಲ್ಲು ಕಳ್ಕೊಂಡು ಮೊಳೆ ಮತ್ತು ಅದೇ ನಮ್ಮಂಥವ್ರು ಯಾರ್ಯಾರು ಕೂತಿದ್ದೇವಂದ್ರೆ ಅಪ್ಪವರು ಸೌಕಾಸ ಒಬ್ಬಕ್ರಿ ಅಪ್ಪವ್ರು ಆ ಏಸು ಹಿಂಗೆ ಕಟ್ ಹೊಡ್ಲಿಕ್ಕೆ ಹೋಗಿನ ಬಿದ್ದವ ಹೆಂಡ್ತಿ ಮುಂದೆ ಸ್ಟೈಲ್ ತೋರ್ಸಕ್ಕೆ ಹೋಗಿ ಏನ್ರಿ ಪಕ್ಕ ಗಾಡಿನೂ ಬರಲ್ಲ ಆದರೆ ಹೆಣ್ತಿದ್ರಿಗೆ ಸ್ಟೈಲ್ ಮ್ಯಾಗೆ ಅಂದ ಅಕ್ಕಿನ ಹಿಂಗೆ ನೋಡೋಕೆ ಹಿಂಗೆ ಕೂತಿತ್ತು ವಾಪಸ್ ಏನು ನೋಡಕ್ಕೆ ಹೇಳೋದ ಮುಂದೆ ಯಾವಾಗಿದ ಗನಾಗ ಬ್ರೇಕ್ ಕೊಡ್ದಲ್ಲಿ ಎಲ್ಲ ರೋಡ್ ಬ್ರೇಕ ಹಾರಿಸ್ತು ಅಕ್ಕ ಹಿಂದೆ ಅವ ಮುಂದೆ ಯಾಕ್ರಿ ಇದಕ್ಕೆ ಬಿದ್ದಿದ್ದು ಸದಕ್ಕೆ ಕರು ಕಬ್ರಿರಲ್ಲ ಅದು ಗಂಡಗ ಮುಂದೊಂದು ಕಿಲೋಮೀಟ್ರ್ ಮ್ಯಾಗ ಹೋಗಿ ಅಂದ್ರೆ ನಾನು ಹೆಣತಿ ಕೂತಿತ್ತು ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಇದು ಬರೋದ್ರಾಗ ಬಕ್ ಬರಲೇ ಬಿದ್ದು ಕಾಲಿಗೆ ಸೆಟಗೊಂಡು ಯಾಕೆ ಹೋಯ್ ಎಲ್ಲೈತೆ ಇವನು ರೀ ಗಾಡಿ ಮೇಲೆ ಬಿದ್ದು ಕಲಾಸಿ ಆಯ್ತು ಮತ್ತು ಸೊಂಡಿ ಒಣಸ್ಕೊಂಡು ಕುಂದ್ರದ ಏನ್ರಿ ಇದು ಅಲ್ಲ ಅವ್ರು ಏನು ತಿಳಿದಾರ ಸೈಕಲ್ ಮಾಡ್ರೆ ಮತ್ತೆ ತಿರ್ಗಾಡೋದು ಅಗದಿ ಸಿನಿಮಾಕ್ಕೆ ಹೋಗೋದು ಹಿಂಗೆ ಅಂದ ಮೊಬೈಲ್ನಾಗೆ ಸೆಲ್ಫಿ ತಕೊಳ್ಳೋ ಇದೇ ಸಂಸಾರ ತಿಳಿದಾರ ಯಾಕೆ ರೀ ಜಗಳ ತೆಗೀಲಿಕ್ಕವೀ ಈಗ ಏ ನಮ್ಮ ನಮ್ಮೊಗಡೆ ಮಾಡಲ್ಲನು ನಮ್ಗೆ ಇದು ಮಾಡಲ್ಲನು ಮನೆಗೆ ಹತ್ತಂಗಿಲ್ಲ ಅವಕ್ಕೂ ತೊಗೊಂಡು ನಂಬಲ್ಲಿ ಬರ್ತಾರ ಆ ಹುಡುಗರಿಗೆ ತೊಗೊಂಡು ನಂಬಲ್ಲಿ ಬರ್ತಾರ ಅಪ್ಪವರು ಒಟ್ಟು ನಮ್ಮ ಪಾರನ ಮಾತೆ ಕೇಳಲಾಗ್ಯದ ರೀ ಒಟ್ಟು ಮನೆಗೆ ಹತ್ತಲಾಗ್ಯದ ಅದಕ್ಕೊಂದು ಏನರ ಕೊಳಕ್ಕೆ ಕಟ್ಟರಿ ಅಪ್ಪ ಆತಾರ ಥರ ನಾವು ಗುರುಗಳು ಮತ್ತು ಅದ್ರ ಮಾರಿ ನೋಡಿದ್ರೆ ಕುನ ಹಿಡಿತೀವಿ ನಾವು ವಾಟ್ ಎ ಫೇಸ್ ಫೇಸಪ್ ಅವ್ರಿಗೆಷ್ಟು ಮ್ಯಾನ್ ಅತ್ತು ರೀ ಮನ್ಸಿನ ಮಾರಿ ನೋಡಿದ್ನೇ ಗೊತ್ತಾಗಿಬಿಡ್ತದ ಇವ ಏನು ಅದಾನಾ ಅಂತ ಅದಕ್ಕಾಗಿ ನೀವು ಅಂತ ಇಲ್ಲ ಅಪ್ಪ ನಮ್ಮ ಆ ಮಠಕ್ಕೆ ಹೋದ್ರೆ ಸಾಕು ನಮ್ಮದೆಲ್ಲ ಅವ್ರಿಗೆ ಹೇಳಿಬಿಟ್ರಿ ಅತ್ತ ಹೇಳೋದಿಲ್ಲ ರೀ ಹಣಿಮ್ಯಾಗಟ್ಟು ಕೊಟ್ರಿ ತಾನ ಯಾವಾಗ ಅದ್ರ ನೋಡಿದೆವಲ್ಲ ಇದಕ್ಕೆ ದಾರ ಹತ್ತಲ್ಲ ನಿಂಬಿಕಾಯಿ ಹತ್ತಲ್ಲ ಇದಕ್ಕೆ ತೆಂಗಿನಕಾಯಿ ಹತ್ತಲ್ಲ ಇದಕ್ಕೊಂದು ಕೊಳ್ಳಾಗ ಲೊಳ್ಳಿ ಕಟ್ಟು ಈ ಯಮಿಗಳಿಗೆ ಕಟ್ತಾರಲ್ಲ ಕಾಳು ಯಮಿಗಳಿಗೆ ಅವಕೆಂತ ಡೊಂಗ್ ಅಂತಾರೆ ಏನು ಲೊಳ್ಳೆ ಅಂತಾರೆ ಹಾಂ ಲೊಳ್ಳಿ ಕಟ್ಟು ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ ಆ ಒಳ್ಳೆ ಅದಕ್ಕೊಂದು ಲಗ್ನ ಮಾಡು ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ ಮತ್ತು ಇನ್ನು ಅಪ್ಪವರು ಹೇಳ್ಯಾರ ಹೇಳ್ಯಾರ ಹೇಳ್ಯಾರತ್ತಿಕ್ಕೊಂಡೊಂದು ಪಾಪ ಅವ್ರ ತಂದೆ ತಾಯಿ ಏನು ಇದ್ದಿರ್ಲಕ ಎಂಥದಾಕಿರಲಿಲ್ಲ ದುಡಿಲಿ ದುಡ್ಡು ದುಃಖಕ್ಕೆ ಬರಲಿ ಏನಾಕಿರ್ಲಕ್ಕಂದು ಹೆಣ್ಣು ಹುಡುಕ್ತಾರೆ ಯಾಕೆ ರೀ ಅವನಿಗೆ ದೊಡ್ಡ ಖುಷಿ ಹೆಣ್ಣು ಹುಡ್ಕತ್ಕೊಳ್ಳ್ಯನ ನೋಡ್ಬೇಕು ನೀವು ಹೆಣ್ಣು ನೋಡಕ್ಕೆ ಹೊಂಟಾಗ ಹ್ಯಾಂಗೆ ಹೋಗ್ರಿ ನೋಡ್ರಿ ಹೆಂಗೆ ಹೋಗಿರ್ತಾರೆ ಅಗದಿ ಪೆಟ್ಟು ಪ್ಯಾಂಟ್ ಹಾಕೊಂಡು ಟೀ ಶರ್ಟ್ ಹಾಕೊಂಡು ಇವನಿಗೆ ಟೈಮ್ ತಿಳಿಲಿಲ್ಲ ಅಂದರು ಮಂದಿಕಾಯನ್ನು ಉದ್ರಿ ಗಡಿಯರು ಕಟ್ಕೊಂಡು ಮೇಸಿಗೆಸಿಗೆ ಕಟ್ಟಿ ಹೊಡ್ಕೊಂಡು ನೋಡ್ಬೇಕು ಅವನು ಹೋಗ ಆಕಾರ ಈಗ ಅವಾಗೆಲ್ಲ ಇನ್ನು ಹಿರಿಯರಿಗೆ ಕಳಿಸ್ತಿದ್ರು ಹುಡುಗರು ಜೋಡಿ ಈಗ ಹಿರಿಯರು ಹೋಗಂಗಿಲ್ಲಗ ಏ ಅವ್ ಮೊದಲು ಹುಡುಗರು ಹುಡುಗರು ಹೋಗಿ ನೋಡಿ ಬರಲ್ವ ಆ ಹುಡುಗರು ಮನಸ್ಸಿಗೆ ಆಯ್ತು ಅಂದ್ರೆ ಆಮೇಲೆ ಹಿರಿಯರು ಹೋಗೋಣ ತಿಕೊಂಡು ಅಂತಾರೆ ಅವ್ನು ನಾಲ್ಕು ಕೆಟ್ಟ ಊರಿಗೆ ವಜ್ಜಗಿಕ್ಕೆ ಕಳಿಸಿರ್ತಾರ ಅವಳು ಸೊಂಡೆ ಕುಟುಕ ಹಿಡ್ಕೊಂಡು ಹೋಗಿ ಬೀಗ್ರ ಮನೆಗೆ ಗಾಡಿಗೆ ಪಿತ್ ಚೆನ್ನಾಗ್ ಹೋಗಳಿ ಹೇಳ್ರಿ ಆ ಪಿತ್ ಚೆನ್ನಾಗ್ಯ ಹೋಗಳಿ ಏ ಬಿಗರು ಬಂದ್ರೆ ಖಾಲಿ ನೀರು ಕೊಡಿ ನೀರು ಕೊಡಿ ನೀರು ಕೊಡೋಣದ್ ಕೂಡ ಹಾಗೆ ಗಂಗಾಳು ಗಂಗಾಳ ತಿಂದು ಏ ಹುಡುಗಿ ಕರಿ ಕರಿ ಪೋರಿ ಪೋರಿ ಕರಿ ಪೋರಿ ಕರಿ ಅತ್ತ ಕೂಡ ಕರಿತಾರ ಆಕಿನ ಅಕ್ಕ ಇವರು ಬರೋದು ಇನ್ನೂ ತಾಸು ಇರ್ಲಿಕ್ಕಾಗ ಅಡ್ವಾನ್ಸ್ ಮೇಕಪ್ ಮತ್ತೆ ಇನ್ನ ಅವ್ರು ಜಲ್ದಿ ಬಂದ್ರೆ ಪುಣ್ಯ ಆಕಿಂದು ಅಪ್ಪಿತಪ್ಪಿ ಇವು ಜರ ಲೇಟ್ ಮಾಡ್ದು ಮನ್ಯಾಗೆ ಕರೆಂಟ್ ಹೋಯ್ತು ಅಂತಂದ್ರೆ ಏನು ಕತೆ ಕೇಳಬೇಡ್ರಿ ಈಕೆ ಎಲ್ಲ ಮೇಕಪ್ ಮಾಡ್ಕೊಂಡು ಮ್ಯಾಗಿನ ತಲೆ ನೀರು ಇಳಿತಾವ ಎಲ್ಲೆಲ್ಲಿ ನೀರು ಇಳಿದಿರ್ತಾವ ಅಲ್ಲಿ ಕರ್ರ್ ಕಾಣ್ತದ ನೀರು ಇಳಿಲ್ಲ ಅಲ್ಲಿ ಬೆಳ್ಳು ಕಾಣ್ತದೆ ಪೋರಿ ತೊಂದಿಗೆ ನಾಗ್ಯದಾನಂದಿದ್ದು ಯಾಕ್ರಿಗೆ ಕರೆಂಟ್ ಐಯ್ ದಗಿಗಿ ಮೈತೊಮ್ಮೆ ನೀರು ಇಳಿತಾವ ಅದು ಮೇಕಪ್ ಎಲ್ತಾನೆ ಇರ್ತದೆ ಅಲ್ಲಿ ತಾನೇ ಇರ್ತದ ಈಗ ಕಂಡ ಮೇಕಪ್ ಮಾಡ್ಕೊಂಡು ಕೂತಿರ್ತಾಳೆ ಈ ಮಗನ ಒಂದ ಹೋಗೋತ್ನಾಗ ಒತ್ತಿ ಪೌಡ್ರಾಗುಡ್ರೆ ಹಚ್ಕೊಂಡು ಇವನು ಸ್ಟೈಲ್ನಾಗೆ ಹೋಗಿರ್ತಾನೆ ಈಗ ಒಂದು ಸ್ಟೈಲ್ ಹೊಂಟದಕ್ಕೆ ನಿಮ್ಗೆ ಗೊತ್ತಿಲ್ಲ ಈಗ ಹೆಣ್ಣು ಹೋದ್ರೆ ಆ ಊರಾಗ ಇಳಿದ್ರು ನಮ್ಮ ಕಟಿಂಗ್ ಶಾಪಿಗೆ ಹೋಗ್ಕ್ರೆ ಮೊದಲ ಹುಡುಗರು ಕಟಿಂಗ್ ಶಾಪಿಗೆ ಹೋಗಿ ಅಲ್ಲೇ ಕನ್ನಡ ನಿಂತ್ಕೊಂಡು ಪೌಡ್ರಾಗೌಡ್ರ್ ಹಾತ್ಕೊಂಡು ಮತ್ತು ಬೀಗರು ಮನೆ ಹೆಣ್ಣು ನೋಡಕ್ಕೆ ಬರೋದು ಬರೋದ್ರಾಗ ಆಕೇನು ತಯಾರಾಗಿ ನಿಂತಿರ್ತಾಳೆ ತಯಾರಾಗೋದಕ್ಕೆ ಅಲ್ಲೇ ಬಾಗಿಲ್ದಾಗೆ ಕುರ್ಚಿ ಹಾಗೆ ಯಾವಾಗ್ಯ ಬಾಗಲ್ದಾಗೆಂದ ಕುರ್ಚಿ ಹಾಕಿರ್ತಾರೆ ಇವ್ರಿಗೆ ಬಂದವ್ರಿಗೇನು ಕುರ್ಚಿ ಹಾಕಿರ್ತಾರೆ ಅವಾಗೆಲ್ಲ ಮಣಿಮ್ಯ ಕುಂದರ್ಸಿ ಅಂತ ತೋರಿಸ್ತಿದ್ರು ಯಾಕೆ ರೀ ಮಣಿಮ್ಯ ಕುಂದ್ರಸ್ತಿದಿರಲಿ ಮಣಿಮ್ಯಾಗೆ ಕುಂದರ್ಸ್ತಿದ್ರು ಈಗಿಲ್ಲ ಈಗ ಹುಡುಗಿ ನೋಡೋ ನೋಡೋರು ಆ ಹುಡುಗಿನ ಕುರ್ಚಿ ಮೇಗೆ ಯಾವಾಗಿಂದ ಬಂದು ಕೂಡ ದಡ್ಗನ್ನೇ ಅಲ್ಲೇ ಕುಂದ್ರದು ಇವು ನಾಕು ಹೋಗಿರ್ತಾವಲ್ಲ ಊರಿಗೆ ವಾಜ ಊಡಾಳರು ಏ ನೀ ಮಾತಾಡ್ಸಿ ನೀ ಮಾತು ಹಿಂಗೆ ಮಾಡ್ತಿರ್ತಾರೆ ನೋಡ್ರಿ ನೀ ಮಾತಾಡ್ಸಿ ನೀ ಮಾತು ಒಂದು ಒಬ್ಬ ಏನು ಅನ್ನತ್ತ ಏಯ್ ಅವರು ನಾ ಮಂದಿ ಮಾತಾಡಿದ್ರೆ ನೀನು ಲಗ್ನಾಗ ನೀನೇ ನೀನೇ ಅಂದ ಒಂದು ಹುಡುಗ ನೀನೇ ಮಾತಾಡ್ಸು ಮಂದಿಯಾಗೆ ಮಾತಾಡ್ಸ್ಬೇಕು ಹೆಂಗು ನೀನೇ ಲಗ್ನ ಆಗ ನೀನೇ ಮಾತಾಡ್ಸು ಅಂದ್ಕೂಡ ಮಾತಾಡ್ಲಿಲ್ಲ ಅನ್ನ ಏಯ್ ಮಾತಾಡ್ಸಿ ತಂಗಿ ನಿನ್ನ ಹೆಸರು ಹಂಗೆ ಮಾಡ್ತೀವಿ ಹಾಂ ತಂಗಿ ನಿನ್ನ ಹೆಸರು ಏನು ಅಂದ್ಕೊಳ್ಳಿ ಎಣ್ಣ ನನ್ನ ಹೆಸರು ಮಲ್ಲವರಿ ಅಲ್ಲತ್ತ ಹಾ ಏ ಮಂದಿ ಅಣ್ಣ ತಮ್ಮರು ಅತ್ತ ಕೇಳದ್ನತ್ತ ಇಲ್ಲಿ ತನ ಮೂರ್ಯಾವ ಮಂದಿ ಇದ್ರಿ ಅಣ್ಣ ಈಗ ನೀನು ಕೂಡಿ ಅಂದ್ರೆ ನಾಲ್ಕು ಮಂದಿ ಆಗ್ಯಾರ ಅಂದ ಅಲ್ರಿ ಮಾತಾಡ್ಸೋದು ಒಂದು ಕಲಾ ಅದ ಸುಮ್ಮನೆ ಅಂದ ಹೋಗಿ ಮಾತಾಡ್ಸ್ತಾನೆ ತಿಕೊಂಡ್ರೆ ಮಾತಾಡೋದು ಯಾವಾಗ ಕೇಳಬೇಕು ಅದನ್ನ ಯಾರು ಕೇಳ್ಯಾರ ನೋಡಿ ಮಾತಾಡಿಸ್ಬೇಕು ಬೇಡ ಬೇಡತ್ತ ಏನು ರೀ ಯಾವ್ದು ಮಾ ಏನು ಮಾತಾಡಿಸ್ತೀರಿ ಹೇಳಿ ನೋಡೋಣ ಏನು ಮಾತಾಡಿಸ್ತಾರೆ ಹೇಳಿರಿ ನೋಡೋಣ ಎಷ್ಟು ತಾಯಂದಿರಿದ್ರಲ್ಲ ಏನು ಮಾತಾಡ್ಸ್ತಾರೆ ಹೇಳಿರಿ ಏನಿಲ್ಲ ಅವ್ರು ಅದೇ ಬಂದವ್ರಂತ ಕೇಳ್ತಾರೆ ತಂಗಿ ನಿನ್ನ ಹೆಸರು ಏನು ನಿಮ್ಮನ್ನ ಹೆಸರು ಏನು ನಿಮ್ಮ ಅಪ್ಪನ ಏನು ಏಸು ಮಂದಿ ಅಣತಂಬರು ಏಸು ಮಂದಿ ಅಕ್ಕ ತಂಗಿಯರು ಏನು ಇದ್ದವ್ರಿಗೆ ಈಸು ಮಂದಿ ಏನು ತನಗೇನು ಅದು ಕೇಳಬೇಕಿಲ್ಲ ಹೇಗ್ರಿ ತನಗೆ ಇಷ್ಟು ಮಂದಿ ತಾಯಿ ನಿಮ್ಮ ನೋಡೋಕೆ ಬಂದಾಗ ಒಬ್ಬರು ನಿಮ್ಗೆ ಕೇಳ್ಯಾರ ತಂಗಿ ನಿಮ್ಮ ಮನೆ ಗುರುಗಳು ಯಾರು ನಿಂದ ಲಿಂಗ ದೀಕ್ಷೆ ಆಗ್ಯದೇನಿಲ್ಲ ನೀ ದಾನ ಧರ್ಮ ಮಾಡ್ತೇನಿಲ್ಲ ಕೇಳಾರ ಏನೂ ಇಲ್ಲ ಎಷ್ಟೈತೆ ಅಂದ ಕೂಡ ಈಗ ಕಲ್ತಿದ್ದೆ ಆರನೇತೆ ಇನ್ನು ಹತ್ತನೇ ಪಾಸ್ ಆಗೇನಿ ಹಾಂ ಕೇಳ್ತಾವೆ ಕೇಳ್ತಾವ ನೋಡ್ರಿ ಮಾತಾಡಿಸೋದಂದ್ರೆ ಇದು ಅಲ್ಲ ಕೇಳಬೇಕಿಲ್ಲ ಏನರೀ ನಿನ್ನ ಲಿಂಗ ದಿಕ್ಕಿ ಆಗ್ಯದೇನಿಲ್ಲ ನಿನ್ನ ಅದರ ಏನಿಲ್ಲ ನಿನ್ನ ಮನಿ ದೇವ್ರೆ ಅವರು ನಿನ್ನ ನಿತ್ಯ ನಿತ್ಯ ದಾನ ಧರ್ಮ ಮಾಡ್ತೇನಿಲ್ಲ ದಾನ ಧರ್ಮ ಮಾಡ್ತಕ್ಕಂಥ ಗುಣ ಇದ್ದಕ್ಕೆ ಮಾತ್ರ ಮನೆಗೆ ಬಂದು ಬೆಳಕಂತ ಅತ್ತಿ ಮಾವು ನೋಡ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ ಹೊರತಾಗಿ ಇಲ್ಲದ ಇದರಿಂದ ಶಕ್ತಿ ಇರಂಗಿಲ್ಲ ದಾನ ಧರ್ಮ ಮಾಡ್ತಕ್ಕಂಥ ಗುಣ ಇರಬೇಕು ಪರೋಪಕಾರ ಮಾಡ್ತಕ್ಕಂಥ ಗುಣ ಇರ್ತಕ್ಕಂಥ ಹೆಣ್ಣು ಅದಕ್ಕಾಗಿ ನಾವು ಜಗತ್ತಿನೊಳಗೆ ಒಂದು ಮಾತು ಹೇಳ್ತಿರ್ತೀವಿ ಹೆಣ್ಣಿನ ಏನ್ರಿ ರೂಪ ಅಂದ ಚಂದ ನೋಡೋದಲ್ಲ ಹಿಂದನ್ನು ಹೇಳ್ತಿದ್ದ ನೋಡ್ತಿದ್ರು ನೋಡ್ರಿ ನೀವು ಯಾರು ಜೇಡದ ದಾಶಿ ಮರ ಹಿಂದವ ಕನ್ಯಾ ಹುಡುಕ್ತಿದ್ನತ್ತ ಎಂತ ಕನ್ಯಾ ಯಾವ ಹೆಣ್ಣ ನೀರು ಹಾಕಲಾರ ಅನ್ನ ಮಾಡ್ತಾಳೋ ಅಂತ ಹೆಣ್ಣಿಗೆ ಮದುವೆ ಮಾಡ್ಕೋತೀನಿ ಅಂತ